ಇಲ್ಲಿಯ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಸಮಸ್ತ ಮುಸ್ಲಿಂ ಬಾಂಧವರು ವಿಶೇಷ ಪ್ರಾರ್ಥನೆ ಸಲ್ಲಿಸುವುದರ ಮೂಲಕ ಬಕ್ರೀದ್ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಸೋಮವಾರದಂದು ಆಚರಿಸಿದರು. ಪ್ರಾರ್ಥನೆಯಲ್ಲಿ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಪಾಲ್ಗೊಂಡು ತ್ಯಾಗ ಬಲಿದಾನ ಸಂಕೇತವಾದ ಬಕ್ರೀದ್ ಹಬ್ಬದ ಕುರಿತು ಮಾತನಾಡಿದರು. ಈ ಸಮಯದಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಉಸ್ಮಾನ್ ಗಣಿ ಹುಮ್ನಾಬಾದ್ ಮತ್ತು ಮುಖಂಡರು ಇದ್ದರು. ಸಾಮೂಹಿಕ ಪ್ರಾರ್ಥನೆ ಮುಗಿದ ಬಳಿಕ ಮುಸ್ಲಿಂ ಬಾಂಧವರು ಪರಸ್ಪರ ಹಸ್ತಲಾಘವ ಮಾಡಿ ಹಬ್ಬದ ಶುಭಾಶಯಗಳು ಕೋರಿದರು. ಪ್ರಾರ್ಥನೆಯಲ್ಲಿ ಮುಸ್ಲಿಂ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಮಕ್ಕಳು ಭಾಗವಹಿಸಿದ್ದರು. ವರದಿಗಾರರು ನಬಿ ಹುಣಸಿ, janadhvani news, Ilkal.
ಪ್ರತಿಯೊಬ್ಬ ಮನುಷ್ಯನಿಗೂ, ಪ್ರತಿಯೊಬ್ಬ ಪ್ರಜೆಗೂ ನಮಗಿರುವಂತ ಒಂದು ಪ್ರಜ್ಞೆ. ತ್ಯಾಗವಿಲ್ಲಾರ್ದ ಜೀವನವೇ ಇಲ್ಲ. ಬಲಿದಾನ. ನಾವು ಹೇಳ್ತಾ ಇರ್ತೀವಿ, ನಮ್ಮ ಸ್ವಾತಂತ್ರ್ಯ ಹೇಗೆ ಸಿಕ್ತು, ಸ್ವಾತಂತ್ರ್ಯ ಹೇಗೆ ಸಿಕ್ತು ಅಂದ್ರೆ ತ್ಯಾಗ ಮತ್ತು ಬಲಿದಾನ ಅಂತ ಸಿಕ್ತು. ಈ ಪವಿತ್ರವಾದ ಹಬ್ಬ ಇವತ್ತು ಬಕ್ರೀದ್ ಹಬ್ಬ ಅಂದ್ರೆ ತ್ಯಾಗ ಬೇಕು, ಕುರ್ಬಾನಿ ಅಂತ ನಾವು ಹೇಳ್ತೀವಿ. ಕುರ್ಬಾನಿ 14 ವರ್ಷದ ಹಿಂದೆ ಜಗದ್ಗುರು ಮೊಹಮ್ಮದ್ ಪೈಗಂಬರವರು ಯಾರನ್ನು ತ್ಯಾಗ ಕೊಟ್ಟರು? ಯಾರನ್ನು ತ್ಯಾಗ ಕೊಟ್ಟರು? ಅವರ ಸ್ವಂತ ಮಗನ್ನೇ ತ್ಯಾಗವನ್ನು ಕೊಟ್ಟರು. ಎದಕ್ಕೋಸ್ಕರ? ಇವತ್ತು ಧರ್ಮಕ್ಕಾಗಿ, ಮಾನವ ಕುಲಕ್ಕಾಗಿ, ಉದ್ಧಾರಕ್ಕಾಗಿ ಇವತ್ತು ತ್ಯಾಗವನ್ನು ಕೊಟ್ಟರು. ಆ ಒಂದು ನಿಮಿತ್ತದಲ್ಲಿ ನಾವು ಇವತ್ತು ಈ ಬಕ್ರೀದ್ ಹಬ್ಬವನ್ನ ಒಂದು ತ್ಯಾಗದ ಹಬ್ಬ, ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ ನಾವು. ಆ ತ್ಯಾಗ ಇಲ್ಲಾಂದ್ರೆ ನಾವು ಜೀವನವನ್ನು ಮಾಡೋದಕ್ಕಾಗೋದಿಲ್ಲ. ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಹಂತದಲ್ಲಿ ಯಾವುದೋ ಒಂದು ಹಂತ ಇದೆ. ಒಬ್ಬರ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಅವ್ರೇನೋ ನಮ್ಗೆ ಅಸಹ್ಯವಾಗಿ ನಡ್ಕೊಂಡ್ರು ಕೂಡ ನಮ್ಮ ಮನಸ್ಸಲ್ಲಿ ನೋವಾಗಿ ಅವರಿಗೆ ನಾವು ಎದ್ದು ಹೊಡಿಬೋದು. ಎದ್ದು ಹೊಡೆದ್ರೆ ತ್ಯಾಗ ಅಲ್ಲ. ಅದನ್ನು ಸಹಿಸಿಕೊಂಡು ಹೋಗಿ ನಾವು ಸುಮ್ಮನೆ ಹೋಗ್ತೀವಲ್ಲ, ಅದೇ ಜೀವನದಲ್ಲಿ ಇರುವಂತ ದೊಡ್ಡ ತ್ಯಾಗ. ಆ ತ್ಯಾಗ ಇಲ್ಲಾಂದ್ರೆ ಜೀವನವಿಲ್ಲ ಅಂತ. ಅದಕ್ಕೆ ನಾವು ಮೊದಲು ತ್ಯಾಗವನ್ನು ಮಾಡುವಂಥದ್ದು ಕಲಿಬೇಕು. ನಮ್ಗೆ ಐತೋ ಬಿಟ್ಟೋ ಇಲ್ಲ, ಇನ್ನೊಬ್ಬರು ಉಪವಾಸ ಇದ್ದಾರಂದ್ರೆ ಧರ್ಮ ಏನ್ ಹೇಳುತ್ತೆ? ಅವನ ಹೊಟ್ಟೆ ತುಂಬಿಸು, ನೀನು ಉಪವಾಸ ಇರುವಂತ.
ಮೊದಲು ಆ ಒಂದು ತ್ಯಾಗದ ನಂತರ ಎಲ್ಲರನ್ನು ನಾವು ಮನಸಾರೆ ಗೆಲ್ಲುವಂಥದ್ದು ಕಲಿಯಬೇಕು. ಇದೀಗ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಬಹುತೇಕ ಒಂದು ಸಂಸ್ಥೆ ಒಂದು ಧರ್ಮವನ್ನು ನಡೆಸಬೇಕಾದ್ರೆ, ಸಮಾಜವನ್ನು ನಡೆಸಬೇಕಾದ್ರೆ ಅಷ್ಟು ಸರಳವಾದ ಮಾತಲ್ಲ. ಆದ ಕಾರಣ ಪ್ರತಿಯೊಬ್ಬರು ಇವತ್ತು ಒಂದು ಅಂಜುಮನ್ ಸಂಸ್ಥೆಯನ್ನು ಹೆಮ್ಮರವಾಗಿ ಎಲ್ಲರೂ ಕೂಡಿ ಇವತ್ತು ಕಟ್ಟಿದ್ದೀವಿ. ಅದಕ್ಕೆ ಇವತ್ತು ಅನೇಕ ಇವತ್ತು ಹೆಚ್ಚಿನ ವ್ಯಾಸಂಗಕ್ಕಾಗಿ ಏನು ನಮ್ಮ ಉರ್ದು PU ಕಾಲೇಜಿನ ಇವತ್ತು ಮಾನ್ಯ ಅಧ್ಯಕ್ಷರು ಇಡೀ ರಾಜ್ಯದಲ್ಲಿ ಬಹುತೇಕ ಎಷ್ಟು ಜನ ಒತ್ತಾಯ ಮಾಡಿದ್ರು ಬಿಟ್ಟರು ಗೊತ್ತಿಲ್ಲ, ಅವ್ರನ್ನ ಹೊಗಳ್ತಾ ಇಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕೈ ಹಿಡಿದು ನಮಗೆ ಉರ್ದು PU college ಬೇಕನ್ನೋರು ಅದು ನಮ್ಮ ಉಸ್ಮಾನ್ ಗನಿ ಹುಬ್ಳ ಸರ್ ಅವರು. ಯಾಕಂದ್ರೆ ಅದು ಚಿಂತನೆ, ಸಮಾಜದ ಧರ್ಮದ ಚಿಂತನೆ ಮಾಡುವಂಥದ್ದು. ಆ ಚಿಂತನೆಯನ್ನು ಪ್ರತಿಯೊಂದು ಧರ್ಮದಲ್ಲಿ ಹುಟ್ಟಿದಂಥವ್ರು ಕೂಡ ನಾವು ಮಾಡಿದಾಗ ಆ ಧರ್ಮ ಇವತ್ತು ಮೇಲೇಳಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಚಿಂತನೆ ಆ ಧರ್ಮದ ಬಗ್ಗೆ, ಇವತ್ತು ಸಮಾಜದ ಬಗ್ಗೆ ಇರಬೇಕು. ಅಂಜುಮನ್ ಸಂಸ್ಥೆಯ ಮೇಲೆ ಕೂಡ ತಮ್ಮ ವಿಶೇಷವಾದ ಒಂದು ಕಾಳಜಿ ಇರಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಖಂಡಿತವಾಗಿ ನಾನು ಮಾತು ಕೊಟ್ಟಿದ್ದೀನಿ ಅಧ್ಯಕ್ಷರಿಗೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಮಾತು ಕೊಟ್ಟಿದ್ದಾರೆ, ಮಾಡೇ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಮೊದಲು ಎಲ್ಲಿ ರಾಜ್ಯದಲ್ಲಿ ಉರ್ದು PU college ಪ್ರಾರಂಭ ಆಗುತ್ತಂದ್ರೆ ನಮ್ಮ ಇಳಕಲ್ ಅಂಜುಮನ್ ಸಂಸ್ಥೆಯಲ್ಲಿ ಪ್ರಾರಂಭ ಆಗುತ್ತೆ. ಆ ಒಂದು ಹೆಮ್ಮೆ ಇದ್ದರೆ, ಧೈರ್ಯ ಇದ್ದರೆ ನಾನು ಕೂಡ ತಮ್ಮಲ್ಲಿ ಇವತ್ತು ಮಾತನ್ನು ಕೊಟ್ಟು ಇಷ್ಟೊತ್ತವರೆಗೂ ನಾವು ನೀವೆಲ್ಲ ಸೇರಿಕೊಂಡು ಈ ಪವಿತ್ರವಾದ ಹಬ್ಬದ ಇವತ್ತು ಏನೋ ಒಂದು ಸಂಭ್ರಮವನ್ನು ಖುಷಿಯಲ್ಲಿ ನಾವಿದ್ದೀವಿ. ಇದು ಖುಷಿ ಅನ್ನೋದಕ್ಕಿಂತ ಇದು ನಮಗೆ ಒಂದು ದುಃಖದ ಒಂದು ತ್ಯಾಗದ ಸಂಕೇತ ಇದೆ. ತ್ಯಾಗ ಅನ್ನೋದು ಬಹಳ ದೊಡ್ಡದು. ಅದಕ್ಕೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಅದು ಯಾವುದೇ ಧರ್ಮದವರಲ್ಲಿ ತಮ್ಮಲ್ಲಿ ತ್ಯಾಗ ಅನ್ನೋ ಭಾವನೆ ಇದ್ದಾಗ ನಾವು ಏನಾದರೂ ಸಾಧಿಸೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.